ಸರ್ ನಮಸ್ಕಾರ ಈ ಊರಿಗೆ ಆಗಾಗ ಬಂದು ಹೋಗ್ತಾ ಇರ್ತೀರಿ ಈ ಊರ ಮೇಲೆ ಏನೋ ಒಂದೊಂಥರ ನಂಟು ಮುಂಬೈ ಅಂದರೆ ಏನಪ್ಪ ಬರುತ್ತೆ ಸರ್ ನಿಮಗೆ ಮುಂಬೈ ಮುಂಬೈ ಆಲ್ಮೋಸ್ಟ್ ನಾನು ಈ ಊರಿಗೆ ಆಗಾಗ ಬರ್ತೀನಿ ಅನ್ನೋ ಒಂದೇ ಕಾರಣ ಸಂಗೀತ ಮ್ಯೂಸಿಕ್ ಮ್ಯೂಸಿಕ್ ಕೆಲಸಕ್ಕೆ ಬಂದಿರ್ತೀನಿ ಇವತ್ತು ಬಂದಿರೋದು ಇವತ್ತು ಬಂದಿದೆ ಕೇಳಿ ಓನ್ಲಿ ಕೇಳಿ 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 ನಾಳೆ ಹತ್ತು ಗಂಟೆಗೆ ಸಾರಿ ನಾಳೆ ಹನ್ನೆರಡು ಗಂಟೆಗೆ ಡಿ ಟೀಸರ್ ಲಾಂಚ್ ಆಗ್ತಿದೆ ಮುಂಬೈಲಿ ಅಲ್ಲಿ ಒಂದು ಸ್ಪೆಷಲ್ ಏನಪ್ಪ ಅಂದರೆ ಹಿಂದಿ ಇಲ್ಲಿ ರಿಲೀಸ್ ಆಗ್ತಿದೆ ಅಂದು ಮಾದ್ರಕ್ಕೆ ಮತ್ತೆ ತೆಲುಗು ಅವತ್ತೇ ಅಲ್ಲಿ ಸಂಜೆ ರಿಲೀಸ್ ಆಗ್ತಿದೆ ಅಂತಂದರೆ ಆರು ಗಂಟೆಗೆ ಅಲ್ಲಿ ರಿಲೀಸ್ ಆಗುತ್ತೆ ಅಂತೇನಿಲ್ಲ ಇಲ್ಲಿ ಹಿಂದಿ ಯಾವಾಗ ಹನ್ನೆರಡು ಗಂಟೆಗೆ ರಿಲೀಸ್ ಆಗುತ್ತೆ ಆ ಲ್ಯಾಂಗ್ವೇಜ್ ನಮ್ಮ ಭಾಷೆ ಸೊ ನಮ್ಮ ಕನ್ನಡ ನಮ್ಮ ಭಾಷೆ ಸೊ ಅಲ್ಲಿಂದ ಹಿಡಿದು ಕನ್ನಡ ತೆಲುಗು ತಮಿಳು ಮಲಯಾಳಂ ಹಿಂದಿ ಇಷ್ಟು ನಾಳೆ ಹನ್ನೆರಡು ಗಂಟೆಗೆ ಒಂದೇ ಚಾನಲ್ ಬರುತ್ತೆ ಸೊ ಇದೊಂಥರ ಸ್ಪೆಷಲ್ ಏನಕ್ಕೆ ಅಂತಂದರೆ ಯಾವುದೋ ಒಂದು ನೀವು ಒಂದು ಲ್ಯಾಂಗ್ವೇಜ್ ನೋಡಬೇಕು ಅಂತಂದರೆ ಕನ್ನಡ ಓದ್ತಿದ್ರೆ ಕನ್ನಡ ಬರುತ್ತೆ ಸೊ ಹಿಂದಿ ಕೇಳಿ ಹಿಂದಿ ಓದ್ಬೇಕಂದ್ರೆ ಹಿಂದಿ ಓದ್ತಿದ್ರೆ ಸೊ ಹಿಂದಿ ಬರುತ್ತೆ ತೆಲುಗು ಬಂದರೆ ತೆಲುಗು ಬರುತ್ತೆ ಈ ಥರ ಒಂದೇ ಇದರಲ್ಲಿ ಸ್ಪೆಷಲಾಗಿ ಇದಾಗ್ತಿದೆ ಸೊ ಪ್ಲೀಸ್ ವಾಚ್ ಆ್ಯಂಡ್ ದೆನ್ ಸಪೋರ್ಟ್ ಈಗ ನಿಮ್ಮ ಸಿನಿಮಾಗಳೆಂದರೆ ಯಾವಾಗಲೂ ಏನಾದರೂ ಈ ಥರ ಒಂದು ಹೊಸ ಪ್ರಯೋಗಗಳನ್ನ ಮಾಡೇ ಮಾಡ್ತಿರ್ತೀರಿ ಕೇಳಿಯಲು ಮಾಡ್ತೀರಿ ಅಂತ ಅನಿಸುತ್ತೆ ಅಲ್ವಾ ಂದ್ರೆ ಹೊಸ ಪ್ರಯೋಗ ಅಂತಲ್ಲ ಟೆಕ್ನಾಲಜಿ ಹೆಂಗ್ ಹೋಗ್ತದೆ ಹಂಗೆ ನಾವು ಜೊತೆ ಹೋಗ್ತಾ ಇರೋದು ಗುರು ಇನ್ನೇನು ಮಾಡ್ತೀರಿ ಬಾಲಿವುಡ್ ನಟಿ ಮಾಡಿವುಡ್ ನಟಿ ಅಲ್ಲ ಸ್ಯಾಂಡಲ್ವುಡ್ ನಟಿ ಮೇಡಮ್ ಖುಷಿಯಾಗಿ ಎಕ್ಸೈಟೆಡ್ ಆಗಿದ್ದೀನಿ ನಾನು ಇನ್ನೂ ಟೀಸರ್ ನೋಡಿಲ್ಲ ಪ್ರೇಮ್ ಸರ್ ಯಾರಿಗೂ ತೋರಿಸಲ್ಲ ನಾಳೆ ಟೀಸರ್ ರಿಲೀಸ್ ಆಗ್ತಿದೆ ಇವಾಗ ಮುಂಬೈಗೆ ಬಂದಿದ್ದೀವಿ ಸೊ ವೇಟಿಂಗ್ ಫುರ್ ಟುಮ್ ಸೂಪರ್ ಸಾ